ಮೂಲೆ ಬತ್ತು ಮೂಲೆ ಬತ್ತು ಮೂಲೆ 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 ಮಗು ಎಲ್ಲಿದೆ? ನೀನು.
ಕ್ಯಾಪ್ಟನ್ನು ಒಂದು ಪ್ರೇಯಸಿ ಹಿಡ್ಕೊಂಡು ತಿರುಗ್ತಾ ಇದ್ದಾನೆ. ಸೈಡಿಗೆ ಬಂದು ನಿಂತ್ಕೊಂಡ. ಅಷ್ಟೊತ್ತಿಗೆ ಅಲ್ಲೊಂದು ಅಡ್ಡ ರಸ್ತೆ, ಅಲ್ಲಿ ಸುಮಾರು ಒಂದು ಏಳೆಂಟು ರೈತರುಗಳು ಅಡ್ಡ ಬಂದು ನಿಂತರು. ಏಯ್ ಏಯ್ ಭೀಮಾ ಹೋಗ್ಬೇಡ ಹೋಗ್ಬೇಡ ಅಂತ. ಪ್ರಕೃತಿಯಲ್ಲಿ ನಿಗೂಢ ನಡೆ ನಡೀತಿದೆ, ಅದು ಯಾರು ಊಹಿಸಲಾರದ ಅಂತ ಥರ. ಅದು ಇದೇ ಥರ ಮುಂದುವರೆದ್ರೆ ಇನ್ನೊಂದು ಇಪ್ಪತ್ತೈದು ಐವತ್ತು ನೂರು ವರ್ಷಕ್ಕೆ ಮಾಮೂಲಿ ಹುಲಿ ಹುಲಿ ಬಿಳಿ ಹುಲಿ ಆಗ್ತವೆ, ಮಾಮೂಲಿ ಆನೆ ಬಿಳಿ ಆನೆ ಆಗ್ತದೆ. ವಿಕ್ರಾಂತ್ ಒಂದ್ಸತಿ ತೋಟದೊಳಗೆ ಇಟ್ಟಿದ್ದ ತೋಟಕ್ಕೆ, ಕಾಫಿ ತೋಟಕ್ಕೆ ಹಾಕಿ ಸುಣ್ಣ ಪೂರ್ತಿ ಮೈ ಮೇಲೆ ಹಾಕೊಂಡು ಒಳ್ಳೆ ರಾತ್ರಿ ಕೆಲವರು ದೆವ್ವ ಬಂತು ಅಂತ ಓಡೋಗಿದ್ರು.
ಬಟ್ ಈಗ ಏನು ಆನೆ ಸುದ್ದಿನೇ ಇಲ್ಲಲ್ಲ ಸರ್ ಮಲೆನಾಡಲ್ಲಿ, ಹಾಸನದಲ್ಲಿ ಯಾಕೆ?
ಎಲ್ಲ ಚೆದರಿ ಚೆದರಿ ಹೋಗಿವೆ ನೋಡಿ. ಇವತ್ತು ಭುವನೇಶ್ವರಿ ಆನೆ ಟೀಮ್ ಬಿಟ್ಟು ಹೋಗಿತ್ತು. ಈಗ ಬೆಳಗ್ಗೆ ಬೆಳಗ್ಗೆನೆ ಬೆಳಗ್ಗೆ ಬೆಳಗ್ಗೆನೆ ಆಲ್ದೂರು ವಲಯದಿಂದ ನಂಗೊಂದು ಫೋನ್ ಬಂತು ಪ್ಲಾಂಟ್ರಿಂದ, ಭುವನೇಶ್ವರಿ ಆನೆ ಇಲ್ಲಿ ಬಂದಿದೆ, ಅದಕ್ಕೆ ಬೆಲ್ಟ್ ಇದೆ ಅಂತ. ಅದ್ರ ಪಾಡಿಗೆ ಅದು ಬಿಡಿ, ರಜಾ ಕೊಟ್ಬಿಡಿ ಜನಗಳಿಗೆಲ್ಲ ಅಂತ ಹೇಳಿದೆ ನಾನು. ಹಾಗೆ ಈಗೆಲ್ಲ ಈಗ ಒಂದು ತಿಂಗಳು ಕಾಯ್ತಿದಾವೆ ಅಷ್ಟೇ, ಇನ್ನೊಂದು ತಿಂಗಳು ಇಲ್ಲ, ಇನ್ನು ಹದಿನೈದು ಇಪ್ಪತ್ತು ದಿವಸ ಎಲ್ಲ ಸೇರಿ ಜಗ್ಬೋರ್ನಹಳ್ಳಿಯಿಂದ ಹಿಡಿದು ಆಲೂರು ಲಾಸ್ಟ್ ಬಾಟ್. ಮೊನ್ನೆ ನನಗೆ ಭಾರಿ ಮನ ಕಲಕುವುದು ಒಂದು ದೃಶ್ಯ ಬಂದು ಇದಾಯಿತು. ನಾನು ಜೊತೆಲೇ ಇದ್ದೆ. ನನಗೆ ನಾನು ಒಬ್ಬ ರೈತ, ನಾನು ಹಿಂಗೆ ಕಷ್ಟ ಅಂದ್ರೆ ನನಗೂ ಏನು ಗೊತ್ತು. ಭೀಮಾ ಹೊರಗಡೆ ಬಂದು ಆರು ಗಂಟೆಗೆ ಹಾಚ್ಕೊಂಡಳ್ಳಿ ಕಾಡಿಂದ ಬಂದು ಅಲ್ಲೊಂದು ಸೈಡಿಗೆ ಬಂದು ನಿಂತ್ಕೊಂಡ. ಅಷ್ಟೊತ್ತಿಗೆ ಅಲ್ಲೊಂದು ಅಡ್ಡ ರಸ್ತೆ, ಅಲ್ಲಿ ಸುಮಾರು ಒಂದು ಏಳೆಂಟು ರೈತರುಗಳು ಅಡ್ಡ ಬಂದು ನಿಂತರು. ಏಯ್ ಏಯ್ ಭೀಮಾ ಹೋಗ್ಬೇಡ ಹೋಗ್ಬೇಡ ಅಂತ. ಭೀಮ ಕಿವಿ ಆಡ್ತಾ ನಿಂತ್ಕೊಂಡ. ಆಮೇಲೆ ಭೀಮ ಏನೂ ಗೊತ್ತಿಲ್ಲದೆ ನಂಗೆ ನಟನೆ ಮಾಡೋಕೆ ಶುರು ಮಾಡಿದ. ಸುಮ್ಮನೆ ಕಾಲಲ್ಲಿ ಒದ್ದು ಮಣ್ಣು ತಕ್ಕೊಂಡು ಮೈಗೆಲ್ಲ ಎಸ್ಕೊಳೋದು, ಒಂದ್ಸತಿ ಹಿಂಗೆ ನಮ್ಮ ನೋಡೋದು, ಇಲ್ಲೊಂದ್ಸತಿ ಹೋಗ್ಲಿ ಅಂತ. ಯಾಕೆಂದ್ರೆ ಆನೆಗಳು ಭಯಂಕರ ಬುದ್ಧಿವಂತ ಅಲ್ಲ, ಮಾತೊಂದು ಬರಲ್ಲ ಅಷ್ಟೇ ಮಾತಾಡೋಕೆ ಮನುಷ್ಯರ ಭಾಷೆ ಅಂದ್ರೆ ಅವುಗಳ ಭಾಷೆಯಲ್ಲಿ ಮಾತಾಡ್ತವೆ. ಆಮೇಲೆ ಸುಮ್ಮನೆ ಏನು ಗೊತ್ತಿಲ್ಲದ ನಂಗೆ ನಟನೆ ಮಾಡ್ತಾ ನಿಂತಿತ್ತು. ಅಷ್ಟೊತ್ತಿಗೆ ಇವ್ರ ಸಂಖ್ಯೆ ಜಾಸ್ತಿ ಆಯಿತು. ನನಗೆ ಭಾರಿ ಬೇಜಾರಾಯಿತು. ನೋಡ್ಬೇಕಾದ್ರೆ ಅಲ್ಲಿ ಭೀಮ ಹೊಟ್ಟೆಸ್ಕೊಂಡು ನಿಂತಾನೆ. ಇಲ್ಲಿ ನೋಡಿದ್ರೆ ಅವರು ವರ್ಷದ ಕೂಳು, ವರ್ಷದ ಅನ್ನ ಉಳಿಸ್ಕೋಬೇಕು. ಸಾಲ ಪಾಲ ಮಾಡಿ ಕೂಲಿ ಮಾಡಾರಲ್ಲ, ಒಂದೊಂದು ಇದನ್ನ ಜೋಳ ಬೆಳ್ಕಂದಾರೆ. ಅವನು ಹೇಳ್ತಾನೆ ಐವತ್ತು ಸಾವಿರ ಖರ್ಚಾಗೈತೆ ಅಣ್ಣ, ನಾನು ಅದರಲ್ಲಿ ಒಂದು ಮೂವತ್ತು ಸಾವಿರದ ಮೇಲೆ ಸಾಲ ಮಾಡಿದ್ದೀನಿ, ಒಳ್ಳೆ ಬೆಳೆ ನೋಡಿ ಎರಡು ದಿವಸ ಬಂದಿದೆ, ಇವತ್ತು ಬಂದರೆ ನನ್ನ ಕತೆ ಮುಗೀತು, ನಾನು ಎಲ್ಲಿ ಬಡ್ಡಿ ಕಟ್ಟಲಿ ಅಂತ. ಎರಡೂ ಕಡೆನೂ ಯೋಚನೆ ಮಾಡಿದರೆ ಎರಡೂ ಕಡೆನೂ ಕನಿಕರ ಆಗ್ತದೆ. ಒಂದು ಭೀಮ, ಒಂದು ಭೀಮಿಗೆ ಬೇರೆ ಆಹಾರ ತಿನ್ಬೋದು, ಅಲ್ಲಿ ಆಹಾರ ಇಲ್ಲ ಅಂತಲ್ಲ, ಆದರೆ ಆಹಾರ ರುಚಿ ರುಚಿಯಾದ ಆಹಾರ ಬೇಕು, ಬಿರಿಯಾನಿನೇ ಬೇಕು.
ಕ್ಯಾಪ್ಟನ್ ಅವನೊಟ್ಟಿಗೆ
ಸಾಮಾನ್ಯ ಆಹಾರ ನಮ್ಮ ಹುಡುಗರಿಗೆಲ್ಲ, ನಮ್ಮ ಹಳ್ಳಿ ಹುಡುಗರಿಗೆಲ್ಲ ಬಿರಿಯಾನಿ ಅಂದ್ರೆ ಬಾಯಿ ಬಿಡ್ತಾರೆ. ಅಂದ್ರೆ ಭೀಮನು ಅದೇ ತರ, ಭೀಮಿಗೆ ಜೋಳ ಅಂದ್ರೆ ಬಾಯಿ ಬಿಡುತ್ತೆ. ಹಾಗಾಗಿ ನನಗೆ ನಾನು ಆಮೇಲೆ ಅಲ್ಲಿ ಜಾಸ್ತಿ ಹೊತ್ತು ನಿಲ್ಲಿಲ್ಲ, ಎರಡು ಕಡೆಯಿಂದ ಬೇಜಾರಾಗಿ ಹಿಂಗಾಯ್ತಲ್ಲಪ್ಪ ಪರಿಸ್ಥಿತಿ ಅನ್ಕೊಂಡು ಸೀದಾ ಬಂದೆ.
ಕ್ಯಾಪ್ಟನ್ ಸರ್ ಈಗ?
ಕ್ಯಾಪ್ಟನ್ನು ಒಂದು ಪ್ರೇಯಸಿ ಹಿಡ್ಕೊಂಡು ತಿರುಗ್ತಾ ಇದ್ದಾನೆ. ಮೊನ್ನೆ ನಾನು ನೋಡಿದೆ, ಅವಳದ್ದು ಫೋಟೋ ಸಿಕ್ತು ನನಗೆ ಇಲ್ಲೇ ಒಂದು ಕಡೆ. ಅದು ಬಹುಶಃ ಮೊನ್ನೆ ಏನಾಗ್ಬಿಡ್ತು, ಗುಂಡು ಹೊಡೆದು ಪಟಾಕಿ ಹೊಡೆದು ಅವೆರಡನ್ನ ಡಿವೈಡ್ ಮಾಡಿದ್ರು. ಆಮೇಲೆ ಏನಾಯ್ತು, ಕ್ಯಾಪ್ಟನ್ ಪ್ರೇಯಸಿಯರು ಬೇರೆ ಕಡೆ ಹೋಗ್ಬಿಟ್ರು, ಕ್ಯಾಪ್ಟನಿಗೆ ಗೊತ್ತಾಗ್ಲಿಲ್ಲ. ಕ್ಯಾಪ್ಟನ್ ಅದನ್ನ ಹುಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಕಾಫಿ ತೋಟದೊಳಗೆ ಸೋಲಾರ್ ಫೆನ್ಸಿಂಗ್
ನೋಡ್ತಾ ಇರ್ಬೋದು Arehalli main road, captain captain ಕಾಡಾನೆ ಬೇಲೂರು ರೋಡಲ್ಲಿ, ಅರಳ್ಳಿ ಬೇಲೂರು ರೋಡಲ್ಲಿ. ಇಶಾನ್ ಇಶಾನ್ ಕೋ ಬುಲಾओ, ಇಶಾನ್ ಕೋ.
ಹೊಡ್ಸ್ಕೊಂಬಿಟ್ಟ. ಹೊಡ್ಸ್ಕೊಂಡ್ ಕೂಡ ಆನೆಗಳು ಎಲೆಕ್ಟ್ರಿಕ್ ಇದೆಲ್ಲ ಇದೆಲ್ಲ ಹೊಡ್ಸ್ಕೊಂಬಿಟ್ರೆ ಭಾರಿ ಉದ್ರೇಕಗೊಳ್ತವೆ. ಎರಡು ವರ್ಷದ ಹಿಂದೆ, ಅದಕ್ಕಿಂತ ಹಿಂದೆನೇನ ಒಂದು ಮೂರು ವರ್ಷದ ಹಿಂದೆನೇನ, ಕಾಂತಿ ಸತ್ತೋಗಿ ಮೂರು ವರ್ಷ ಆಯ್ತೇನೆ. ಕಾಂತಿ ಒಂದ್ಸತಿ ಶಾಕ್ ಹೊಡ್ಸ್ಕೊಂಡು ಒಬ್ಬ ದೇವಸ್ಥಾನಕ್ಕೆ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಪೂಜೆಗೆ ಹೋಗ್ತಿದ್ದಾನೆ ಒಬ್ಬನ್ನ ತುಣಿದು ಸಾಯಿಸಿಬಿಡ್ತು. ಇದು ಅದೇ ತರ ಆಗಿದ್ದು. ಶಾಕ್ ಹೊಡ್ಸ್ಕೊಂಡು ರೋಡಿಗೆ ಬಂತು. ರೋಡಿಗೆ ಬಂದ ಆನೆಗೆ ಎಲ್ಲಾ ಕಡೆ ಜನ ಕೂಗಾಟ ನೋಡಿ ಆ ರೋಡಿಗೆ ಅದರ ದಾರಿಗೆ ಅಡ್ಡ
ಬಂತು ಬಂತು ಬಂತು, ಸೈಡ್ ಹಾಕ್ರಿ, ಸೈಡ್ ಹಾಕ್ರಿ. ಓ.
ನೋಡಿ, ಕಾಡಾನೆ ನುಗ್ಗಿ ಆಗಿರುವಂಥ ಅನಾಹುತ ನೋಡಿ. ಮನೆ ಹತ್ರನೇ ಏಕಾಏಕಿ ಕಾಡಾನೆ ನುಗ್ಗಿ ಏಕಾಏಕಿ ದಾಂಧಲೆ ಆಗಿರುವಂಥದ್ದು.
ಇದ್ದ ಒಂದು ಆಲ್ಟೋ ಕಾರಿಗೆ ಕ್ವಾರೆಲ್ ಹೊಡೆದು ಹೋಗಿದ್ದಾನೆ. ಈಗ ನಿನ್ನೆ ಬೆಳಿಗ್ಗೆ ನನಗೆ ಬಂದ ನ್ಯೂಸು ಅದರದ್ದು ಒಂದು ವಿಡಿಯೋ ಪ್ರಕಾರ ಈಗ ಶಾಂತ ಆಗೇನೆ. ಅಲ್ಲಿಂದ ಲಾಸ್ಟಿಗೂ ಅಲ್ಲೊಂದು ಅರಮನೆ ಗುಡ್ಡ ಅಂತ ಒಂದು ಕಾಡಿದೆ ಕೋಗೋಡ್ ಹತ್ರ, ಅದರಲ್ಲಿ ನಿನ್ನೆ ಇದ್ದ ಎಸ್ಟೇಟಿಗೆ ಹಿರೇಸಾಡಿ ಅಂತ ಅಲ್ಲಿಗೆ ಹೋಗಿದ್ದಾವೆ ಎಲ್ಲರೂ.
ಸೊ ಒಟ್ಟಾರೆ ಅಲ್ಲ ಸರ್, ಒಟ್ಟಾರೆ ಒಂದು ನೂರು ಆನೆಗಳಿದಾವ ಸರ್ ಈಗ ಇಲ್ಲಿ?
ಈಗ ಈಗ ಶಾಂತನಾಗೇನೆ. ಇಡೀ ಎಲ್ಲ ಸೇರಿ ಒಂದು ಎಂಬತ್ತು ಆನೆ ಆಗ್ಬೋದು. ಆದರೆ ಬಂದು ಹೋಗೋರು ಇರ್ತಾರಲ್ಲ ಅಲೆಮಾರಿಗಳು, ಜಿಪ್ಸಿಗಳು,
ಹಾ.
ಯಾವ್ದು ಮಾಂಸ ಇದು? ಹೇಗಿದೆ? ಒಂದೇನಂತ?
ಅಲೆಮಾರಿ ಆನೆಗಳು ಬಂದು ಹೋಗ್ತಾ ಇರ್ತವೆ.
ಬಟ್ ನನಗೆ ಅದೇ ಮೊನ್ನೆ ಒಬ್ರು ಹೇಳ್ತಾ ಇದ್ರು, ಕರಡಿ ಆನೆ ಈ ಈ ಸಿಮೆಂಟ್ ನಿಮ್ಮಲ್ಲಿ ಇದು ಮಾಡ್ತಾ ಇದ್ರಲ್ಲ, ಬಿಳೇದು ವೈಟ್ ಇದು ಹೊಡಿತಿರ್ತಾರಲ್ಲ ತೋಟಕ್ಕೆ, ಅದನ್ನೆಲ್ಲ ಮೈ ಮೇಲೆ ಎರಚ್ಕೊಂಡ್ ಬಿಡೋನಂತೆ, ಹೌದಾ ಸರ್?
ಆನೆಗಳಿಗೆ ಧೂಳು ಮಣ್ಣು ಎಲ್ಲ ಸಿಕ್ಕಿದಾಗ ಕ್ಕಿಂತ ಮೊದಲು ಆನೆಗಳ ಚರ್ಮ ಮೆತ್ತಗೆ. ಮತ್ತೊಂದು ಆನೆಗಳಿಗೆ ಆನೆಗಳಿಗೆ ಹಂದಿಗಳಿಗೆ, ಎಮ್ಮೆಗಳಿಗೆ, ಕೋಣಗಳಿಗೆಲ್ಲ ಬೆವರು ಗ್ರಂಥಿಗಳಿಲ್ಲ, ಹಾಗಾಗಿ ಅವು ಭಾರಿ ಸೆಕೆ ಆಗ್ತದೆ. ಆಮೇಲೆ ಆನೆಗಳದ್ದು ಸ್ಕಿನ್ ಭಾರಿ ಮೆತ್ತಗೆ, ಸೊಳ್ಳೆಗಳ ಕಾಟ ಜಾಸ್ತಿ, ಹಾಗಾಗಿ ಸಿಕ್ಕಿದ ಮಣ್ಣು ಎಲ್ಲ ಎರಚ್ಕೊಂತವೆ. ವಿಕ್ರಾಂತ್ ಒಂದ್ಸತಿ ತೋಟದೊಳಗೆ ಇಟ್ಟಿದ್ದ ತೋಟಕ್ಕೆ, ಕಾಫಿ ತೋಟಕ್ಕೆ ಹಾಕಿ ಸುಣ್ಣ ಪೂರ್ತಿ ಮೈ ಮೇಲೆ ಹಾಕೊಂಡು ಒಳ್ಳೆ ರಾತ್ರಿ ಕೆಲವರು ದೆವ್ವ ಬಂತು ಅಂತ ಓಡೋಗಿದ್ರು. ಬೆಳ್ಳಗೆ ಅದು ಬೆಳದಿಂಗಳಲ್ಲಿ ಏನಾಗ್ತದೆ ಅಂದರೆ, ಕರ್ದಿ ಕರಿದಿಂಗಳು ಅಂದರೆ ನಾವು ನಾವು ಕರಿದಿಂಗಳು ಬೆಳೆದಿಂಗಳು ಅನ್ನೋದು ಅಂದರೆ ಅಮಾವಾಸ್ಯೆಯ ಕಪ್ಪು ದಿನಗಳಿಗೆ ಕರಿದಿನ ಅಂತೀವಿ ನಮ್ಮ ಹಳ್ಳಿ ಭಾಷೆ.
ಅಮಾಸೆ ಹುಣ್ಣಿಮೆ.
ಬೆಳೆದಿಂಗಳಿಗೆ ಬೆಳೆದಿಂಗಳು ಅಂತ. ಆ ಬೆಳೆದಿಂಗಳು ಉಂಟಲ್ಲ, ಚಂದ್ರನ ಬೆಳಕಿಗೆ ಒಂದು ಸ್ವಲ್ಪ ರಿಫ್ಲೆಕ್ಟ್ ಆಗ್ತದೆ ಬಿಳಿ ರಾತ್ರಿ. ಇದು ಇಡೀ ಯಾರ್ದ ಒಂದು ಎರಡು ಮೂರು ಟನ್ ಸುಣ್ಣನೆಲ್ಲ ಮೈ ಮೇಲೆ ಹಾಕೊಂಡು ಬಂದು ನಿಂತ ಕೂಡಲೇ ಕೆಲವರು ದೆವ್ವ ಬಂತು ಅಂತ ಓಡ್ಯಾರ ಹಳ್ಳಿಯರೆಲ್ಲ. ಆಮೇಲೆ ನೋಡ್ಬೇಕಾದ್ರೆ ಆನೆ, ಆಮೇಲೆ ಬೆಳಿಗ್ಗೆ ನೋಡ್ಬೇಕಾದ್ರೆ ಕಾಫಿ ಪ್ಲಾಂಟರ್ ಒಬ್ಬ ಓಡಾಡ್ತಿದ್ದಂತೆ, ಅಯ್ಯೋ ನಂದು ಎರಡು ಟನ್ ಸುಣ್ಣ ಹೋಯ್ತು. ಅದರಲ್ಲೂ ಈಗ ಒಂದು ಸ್ವಲ್ಪ ಸುಣ್ಣ ಕೆಲವೆಲ್ಲ ಕಾಸ್ಟ್ಲಿ ಸುಣ್ಣಗಳಿದೆ, ಅಷ್ಟು ದುಡ್ಡು ಹೋಯ್ತು ಇಷ್ಟು ದುಡ್ಡು ಹೋಯ್ತು. ಹಾಗಾಗಿ ಕರಡಿನೂ ಹಾಗೆ ಮಾಡಿದೆ, ಎಲ್ಲ ಆನೆಗಳು ಮಾಡ್ತವೆ.
ಕರಡಿ ಸರ್, ಕರಡಿನೂ ಮಾಡ್ತೀನಿ.
ಇದೆಲ್ಲ ಹಾಕ್ಯಣದು ಮಾಮೂಲಿ. ಹಿಂದೆ ಒಂದು ಆಫ್ರಿಕಾದ ಆನೆದೊಂದು ಫೋಟೋ ನೋಡಿ, ಎಲ್ಲೋ ಜೇಡಿ ಮಣ್ಣು ಸಿಕ್ಕಿ ಪೂರಾ ಜೇಡಿ ಮಣ್ಣು ಹಾಕಿ ಬಂದು ಪ್ರಾಣಿಗಳ ಹತ್ರ ಎಲ್ಲ ಬರುತ್ತೆ. ಪ್ರಾಣಿಗಳೆಲ್ಲ ಇದನ್ನ ನೋಡಿ ಓಡೋದು, ಇದೇನು ಇದು ಮಾಮೂಲಿ ಆನೆ ಅಲ್ಲಲ್ಲ ಅಂತ, ಬೆಳ್ಳಿ ಬಿಳಿ ಆನೆ. ಆಮೇಲೆ ಅದು ನಾನೇನು ತಿಳ್ಕೊಂಡೆ, ಅಲ್ಬಿನೋ. ಅಲ್ಬಿನೋ ಬಗ್ಗೆ ಬೇಕಾದ್ರೆ ಇನ್ನೊಂದ್ಸತಿ ಮಾತಾ. ಅಲ್ಬಿನೋ ಅಂದರೆ ಇತ್ತೀಚೆಗೆ ಪ್ರಕೃತಿಯಲ್ಲಿ ನಿಗೂಢ ನಡೆ ನಡೀತಿದೆ, ಅದು ಯಾರು ಊಹಿಸಲಾರದ ಅಂತ ಥರ. ಅದು ಇದೇ ಥರ ಮುಂದುವರೆದ್ರೆ ಇನ್ನೊಂದು ಇಪ್ಪತ್ತೈದು ಐವತ್ತು ನೂರು ವರ್ಷಕ್ಕೆ ಮಾಮೂಲಿ ಹುಲಿ ಹುಲಿ ಬಿಳಿ ಹುಲಿ ಆಗ್ತವೆ, ಮಾಮೂಲಿ ಆನೆ ಬಿಳಿ ಆನೆ ಆಗ್ತದೆ, ಜಿಂಕೆಗಳು ಬಿಳಿ ಜಿಂಕೆಗಳಾಗ್ತವೆ, ಆ ಮೇಲಿರೋ ಡಾಟ್ಸ್ ಎಲ್ಲ ಹೋಗ್ಬೋದು, ಬಿಳಿ ಕಾಡ್ಕೋಣಗಳು ಹೋ ಬರ್ಬೋದು, ಬಿಳಿ ಹಾವುಗಳು, ಬಿಳಿ ಮೊಸಳೆಗಳು. ಇದೊಂದು ಪ್ರಕೃತಿಯ ನಿಗೂಢ ನಡೆ. ಅದಕ್ಕೆ ಅಂಥ ಸಂತತಿಗೆ ಅಲ್ಬಿನೋ ಅಂತಾರೆ. ಅದು ಪ್ರಾಣಿಗಳ ಕ್ರೋಮೋಸೋಮ್ ಇರ್ತದಲ್ಲ ಬಣ್ಣ, ಇದು ಅದರದ್ದು ತೊಂದರೆಯಿಂದ ಅದು ಒಂದು ಒಂಥರ ಕಾಯಿಲೆನೆ, ಒಂಥರ ನಮ್ಗೆ ಒಂದೇ ಥರ ನೋಡಿ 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 ಅವನ್ನ ನೋಡೋಕ್ಕೆ ಅದೇನೋ ಒಂಥರ ಖುಷಿ ಆಗ್ತಾ ಉಂಟು. ಅದೇ ಥರ ನಾನು ತಿಳ್ಕೊಂಡೆ, ಈ ಆಫ್ರಿಕದ ಆನೆ ಇದು ಅಲ್ಬಿನೋ ಇರ್ಬೋದು ಅಂತ. ಅದು ನೋಡ್ಬೇಕಾದ್ರೆ ಅಲ್ಲ ಅದು. ಆಮೇಲೆ ಅಲ್ಲೊಂದು ಕೆರೆಗೆ ಇಳ್ಕೊಂಡು ನೀರನ್ನೆಲ್ಲ ಕುಡ್ದು ಬುಸ್ ಅಂತ ಬಿಟ್ಕೊಂಡಾಗ ಅದು ಪೂರ್ತಿ ಹೋಯ್ತು ಆ ಜೇಡಿ ಮಣ್ಣಿನ ಕಲರೆಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆ ಆನೆಗಳು ಏನಂತೀರಾ? ಸುಮಾರು ಜನ ನಮ್ಗೆ ಫೋನ್ ಮಾಡಿ ಕೇಳ್ತಾರೆ.
ನಾನು ಫೋನ್ ಮಾಡಿದೆ ಯಾರೋ ಒಬ್ಬರಿಗೊಬ್ಬರಿಗೆ, ಆನೆಗಳು ಯಾವಾಗ ಬರ್ತವೆ ಅಂತ. ಆನೆಗಳ ದಿನ ಒಂದು ಸ್ವಲ್ಪ ಲೇಟ್ ಆಗ್ತದೆ ಅಂದರು. ಅಷ್ಟೊತ್ತಿಗೆ ಒಂದು ಭಯಂಕರ ಮಳೆ ಶುರುವಾಯಿತು. ಆಮೇಲೆ ಅಲ್ಲಿದು ಆ ಭೂಮಿಯ ಮೇಲ್ಮೈ ಲಕ್ಷಣದ ಬಗ್ಗೆ ಹೇಳ್ತೀನಿ. ಅದು ಸಿಕ್ಕಾಪಟ್ಟೆ ಇಳಿಜಾರು ಗುಡ್ಡ ಬೆಟ್ಟಗಳಿಂದ ಸೇರಿರೋದು. ಅಲ್ಲಿ ನಮ್ಮಂಗೆ ಶೋಲ ಬೆಟ್ಟಗಳಲ್ಲ, ಬೆಟ್ಟಗಳ ಮೇಲೆಲ್ಲ ಮರಗಳೆಯ. ಆನೇನ ಹೊಡೆಯೋದೇನು ದೊಡ್ಡ ಕೆಲಸ ಅಲ್ಲ, ನಡ್ಕಂದೇ ಹೋಗಿ ಹೊಡಿತಾರೆ, ನಮ್ಮವ್ರು ಹೊಡಿತಾರೆ. ಕೊಡಗಿನ ವೀರ ರಂಜನ್ ಇದ್ದಾರೆ, ಅಲ್ಲೊಬ್ಬ ಇದ್ದಾನೆ ನವೀನ್ ಇದ್ದಾನೆ, ಗೋಪಿ ಮಾವುತ, ನಡ್ಕಂದೇ ಹೋಗಿ ಹೊಡಿತಾರೆ. ಹೊಡೆಯೋದೇನು ದೊಡ್ಡ ಕೆಲಸ ಅಲ್ಲ, ಎಳ್ಕಂದು ಬರೋದುಂಟಲ್ಲ ನಮ್ಮ ಆನೆಗಳನ್ನ, ಅದು ಭಾರಿ ಕಷ್ಟ. ಆ ಟೆರನಲ್ಲೆಲ್ಲಾರ ಹೊಡೆದಾಗ ಆನೆ ಎಲ್ಲಾರ ತಲೆಕೆಳಗಾಗಿ ಬಿದ್ದರೆ ಆನೆ ಸತ್ತು.
ಓ, ಚಾಲೆಂಜ್ ಅಂತೀರಾ?
ಅದು ಚಾಲೆಂಜ್ ಅಂದರೆ ಚಾಲೆಂಜ್ ಅಲ್ಲ, ಚಾಲೆಂಜ್ ನಮ್ಮ ಮನುಷ್ಯರಿಗೆ ಅಂತ ಚಾಲೆಂಜ್ ಮಾಡೋದು ಸಾಧ್ಯನೇ ಇಲ್ಲ. ಆ ಅಂಥ ಜಾಗದಲ್ಲಿ ಆನೆಗಳು ತಿರುಗಾಡ್ತವೆ, ಅಂಥ ಜಾಗ ಅದು. ಆಮೇಲೆ ಪಯಸ್ವಿನಿ ನದಿ ತುಂಬಿ ಹರಿತಾ ಉಂಟು. ಅಲ್ಲಿ ಡಾಟ್ ಮಾಡಿದ ಆನೆ ನದಿಗೆ ಬಿದ್ದರೆ ಅದು ಅದು ಅದ್ರ ಸೊಂಡ್ಲು ಒಂದು ಆ ಒಂದು ನೀರೊಳಗೆ ಬಿದ್ದರೆ ಉಸಿರಾಡೋಕ್ಕಾಗ್ದಲೆ ಸತ್ತೋಗ್ತದೆ.
ಯಾವ ನದಿ ಸರ್ ಅದು?
ಪಯಸ್ವಿನಿ, ಆ ಪಯಸ್ವಿನಿ ನದಿ ಕೊಡಗಿನ ಭಾಗದಲ್ಲಿ ಹುಟ್ಟಿ ನಮ್ಮ ಸುಳ್ಯದ ಹತ್ರ ಕೇರಳಕ್ಕಾಗಿ ಅದು ಅರಬ್ಬಿ ಸಮುದ್ರ ಸೇರ್ತದೆ.
ಓ, ಕೇರಳ ಹೋಗ್ಬಿಡುತ್ತೆ.
ಕೇರಳ ಹೋಗಿ ಮುಂದೆ ಮುಂದೆ ಭಾರಿ ದೊಡ್ಡದಾಗಿ ಹರಿತದೆ ಪಯಸ್ವಿನಿ.
ಹಾ,
ಆದರೆ ಬೇಸಿಗೆಯಲ್ಲಿ ನಮ್ಮ ನದಿಗಳಂಗೆ, ನಮ್ಮ ಮಲ್ನಾಡು ನದಿ ಹಂಗೆ ನದಿ ಹರಿಯಲ್ಲ, ನಿಂತೋಗುತ್ತೆ. ನಿಂತೋಗುತ್ತೆ ಅನ್ನುವ ಅನ್ನಕ್ಕೆ ಅದಕ್ಕೊಂದು ಸಾವಿರ ಮೋಟ್ರ್ ಮಾಡ್ತಾರೆ ನಮ್ಮ ರೈತ. ಮಳೆಗಾಲದಲ್ಲಿ ಬೇಸಿಗೆಯಲ್ಲಿ ನಾವು ಉಪಯೋಗಿಸೋದ್ರಲ್ಲಿ ತಪ್ಪೇನಿಲ್ಲ.
ಬಟ್ ಯಾವ ಆನೆಗಳಿದಾವಂತೆ ಸರ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ?
ಇದೆ ಒಳ್ಳೆ ಒಳ್ಳೆ ಸಾಲಿಡ್ ಆನೆಗಳಿದ್ದಾವೆ, ಭಯಂಕರ ಕೋರೆಗಳು ಇರೋ ಆನೆಗಳು, ಆಮೇಲೆ ತರಲೆ ಆನೆಗಳು, ಇಲ್ಲಿ ಇರೋಂಥ ಖತರ್ನಾಕ್ ಆನೆಗಳು ಇದ್ದಾವೆ, ಮರಿ ಆನೆಗಳಿದ್ದಾವೆ. ಈ ತರಲೆ ಜಾಸ್ತಿ ತರಲೆ ಮಾಡೋದೇ ಈ ಹೈಸ್ಕೂಲ್ ಹುಡುಗರು ಇನ್ನೂ ಮೇಜರ್ ಆಗೋ ಟೈಮಲ್ಲಿ ತರಲೆ ಮಾಡ್ತಾರಲ್ಲ, ಆ ಥರ ಇನ್ನು ಅಲ್ಲೊಂದು ಹದಿನಾಲ್ಕು ಹದಿನೈದು ವರ್ಷದವು ಆನೆಗಳು, ಹದಿನಾರು ವರ್ಷದವು ಇದ್ದಾವೆ.
ಕಾಲೇಜ್
ಅವುಗಳೇ ತರಲೆ ಮಾಡೋದು, ಹೋಗಿ ಅಲ್ಲಿ ಪೈಪ್ ಮೆಟ್ಟೋದು. ದೊಡ್ಡ ಆನೆಗಳು ಗಂಭೀರಾಗಿ ಅವು ಪಾಡಿಗೆ ಹೋಗ್ತಾ ಇರ್ತವೆ. ಇವೇ ತರಲೆ ಆನೆಗಳು ಹೋಗಿ ಪೈಪ್ ತುಣಿಯೋದು, ಇಲ್ಲ ಬ್ಯಾರಲ್ ಹೊಡಿಯೋದು, ಎಲ್ಲ ಎಲ್ಲ ತರಲೆ ಮಾಡೋದೇ ಈ ಈ ಆ ಆಮೇಲೆ ಒಂದು ಹದಿನಾರು ವರ್ಷ ಹದಿನೇಳು ವರ್ಷ ಮೇಜರ್ ಆದ ಕೂಡಲೇ ಅವ್ರದ್ದೇ ಒಂದು ಟೀಮ್ ಕಟ್ಕೊಂಡು, ಅವರೇ ಒಂದು ಟೀಮ್ ಕಟ್ಕೊಂಡು ಇಡೀ ಊರೆಲ್ಲ ಸುತ್ತಿ ಎಲ್ಲ ಧ್ವಂಸ ಮಾಡಿ ಇದೇ ಕೆಲಸ ಅವ್ರಿಗೆ.
ಜನರಿಗೆ ಹೊಡೆಯುವುದು.
ಇಲ್ಲ ಅಂದ್ರೆ ಒಂದು ಸರಿಯಾದ ಒಂದು ನಮ್ಮ ಭೀಮನಂತ ಆನೆ ಜೊತೆ ಹೋಗಿ ಸೇವಕನಾಗಿ ಸೇರ್ಕೊಬಿಡ್ತವೆ, ಸಹಚರರಾಗಿ.